Hello fam, ನಮಸ್ಕಾರ. Today is my mini vlog. ಸುಮಾರು ದಿನ ಆದಮೇಲೆ ಯೂಟ್ಯೂಬ್ ವಿಡಿಯೋ ಹಾಕ್ತಾ ಇದ್ದೀನಿ, ಅದು ನನ್ನ ರಾಯರ ಸನ್ನಿಧಿಲಿ. ಸೊ ಇವತ್ತು ಗುರುವಾರ, ಎಲ್ಲರಿಗೂ ಗೊತ್ತಿರೋ ಹಾಗೆ, ಅದಕ್ಕೆ ಇವತ್ತು ಈ ವಿಡಿಯೋ ಹಾಕಿರುವಂಥದ್ದು. ಸೊ ಸುಮಾರು ಜನ ಕೇಳ್ತಾ ಇದ್ರೆ, ಅಕ್ಕ ಹಾಲ್ಟ್ ಮಾಡಿದಾಗ ಏನು ಮಾಡಿದ್ರಿ, ಹೇಗಿತ್ತು ಜರ್ನಿ ಅಂತೆಲ್ಲ ಹೇಳಿ. ಸೊ ಈಗ ನಾನು ಹೇಳ್ತಾ ಇದ್ದೀನಿ ಇವತ್ತಿನ ದಿನ ನಾನೇನೇನು ಮಾಡಿದ್ದೆ ಅಂತ. The first day but night. So ಮುಂಚಿನ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ, ಬೆಳಗ್ಗೆ ಹೇಗೆ ಹೋದೆ, ಹೇಗೆ ಸಿರ್ಸಿಯಿಂದ ಬಿಟ್ಟೆ, ಹಿಂದಿನ ದಿನ ಏನೇನೆಲ್ಲ ಆಯಿತು ಪ್ರತಿಯೊಂದು ನೋಡಿರ್ತೀರ. ಸೊ ಇವತ್ತಿನ ಈ ವ್ಲಾಗಲ್ಲಿ ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ನಮ್ಮ ಮಂತ್ರಾಲಯದಲ್ಲಿ ಪ್ರತಿದಿನ ಎಂಟು ಗಂಟೆಗೆ ಪಲ್ಲಕ್ಕಿ ಉತ್ಸವ ಇರುತ್ತೆ. ಅದು ಐದೈದು ಪಲ್ಲಕ್ಕಿ ಉತ್ಸವ ಇರುತ್ತೆ. ಸೊ ನನಗೆ ಗೊತ್ತಿರಲಿಲ್ಲಾಗಿತ್ತು ಎಷ್ಟು ಗಂಟೆಗೆ ಅಂತ ಹೇಳಿ, ಆಮೇಲೆ ಅಲ್ಲೇ ಕೇಳ್ಕೊಂಡು ನಾನು ಹೋಗಿರುವಂಥದ್ದು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫಾಲೋ ಮಾಡ್ಕೊಳ್ಳಿ. ಸೊ ನಾನು ಹೋಗ್ಬೇಕಾದ್ರೆ ಎಷ್ಟೆಲ್ಲ ಜನ ಇದ್ರು ಅಂತ ನೀವೇ ನೋಡ್ತಿದ್ರಲ್ಲ, ಅದ್ರೊಳಗೂ ಸ್ಯಾಟರ್ಡೆ ಆಗಿದ್ದಕ್ಕಂತೂ ಸಿಕ್ಕಾಪಟ್ಟೆ ಜನ ಅಂತಲೇ ಹೇಳ್ಬೋದು. ನಾನು ಇನ್ನೇನಾದರೂ ಮುಗ್ದೋದ್ರೆ ಅಂತ ಹೇಳ್ಕೊಂಡು ನಾನೊಂದಿಷ್ಟು ವಿಡಿಯೋ ಮಾಡಿಕೊಂಡು ನಂತರ ನಾನು ಹೋಗಬೇಕು ಅಂತ ಇದ್ದಿದ್ದೆ ನನ್ನ ರಾಯರ ದರ್ಶನದ ಕಡೆಗೆ. ರಾತ್ರಿ ಹೊತ್ತಲ್ಲಿ ರಾಯರ ಮಠನ ನೋಡೋದೇ ಚಂದ ಅಂತಲೇ ಹೇಳ್ಬೋದು. ಆ ಲೈಟಿಂಗ್ಸಿಗೆ ಸಖತ್ತಾಗಿ ಚಂದ ಕಾಣತ್ತೆ ಗೊತ್ತುಂಟಾ. ಅದರೊಳಗೂ ನಾನೀ ಸಲ ಹೋಗಿದ್ದೆ ಉಳ್ಕೊಳ್ಬೇಕಂತ, ಆ ದಿನ ಈ ಸುದಿನ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ದರ್ಶನಕ್ಕೆ ಇವತ್ತಿನ ದಿನ ಬೆಳಗ್ಗೆ ಲೈನಷ್ಟು ಲೈನ್ ಇರಲಿಲ್ಲ ಆಗಿತ್ತು, ಹಾಗಾಗಿ ಈಸಿಯಾಗಿ ನೀವು ರಾತ್ರಿ ದರ್ಶನ ಮಾಡ್ಕೊಂಬರ್ಬೋದು. ಮುಂದೆ ಸಿಸ್ಟಮ್ ಚೇಂಜ್ ಆಗ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಾ ಇದೇ ರಥ ಪೂಜೆ. ಪೂರ್ತಿ ಪಲ್ಲಕ್ಕಿ ಉತ್ಸವನ ನೀವು ನೋಡ್ಕೊಂಡು ಬನ್ನಿ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡಿ, ಜೊತೆಗೆ ಪೂರ್ತಿ ವಿಡಿಯೋ ನೋಡಿ.
ನೋಡಿದ್ರಲ್ಲ ಇಷ್ಟೆಲ್ಲ ಜನ ಇದ್ದಾರೆ ಅಂತ ಹೇಳಿ. ರಾಯರ ಭಕ್ತರೇ ಅಷ್ಟು. ರಾಯರ ಹತ್ರ ನೀವೇನೇ ಮನವಿ ಕೇಳಿದ್ರು ಎಲ್ಲ ಈಡೇರಿಸ್ತಾರೆ. ಸ್ವಲ್ಪ ತಡ ಆಗ್ಬೋದು, ಆದ್ರೆ ಒಂದಲ್ಲ ಒಂದಿನ ಆಗೇ ಆಗತ್ತೆ. ಅದೇ ನಂಬಿಕೆ. ಆ ನಂಬಿಕೆನೇ ಇಲ್ಲಿರುವಂತಹ ಜನರು ಹೇಳುವಂತಹದ್ದು. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಜನ, ಅದು ರಾತ್ರಿ ನೋಡ್ಬೋದಲ್ಲ, ಇದೇ ಸುಭಾಗ್ಯ. ಯಾಕಂತ ಹೇಳಿದ್ರೆ ನನ್ಗೂ ಕೂಡ ಈ ಒಂದು ಭಾಗ್ಯ ಸಿಕ್ಕಿರುವಂತಹದ್ದು. ಸೊ ನೀವೇನಾದ್ರೂ ಬರ್ತಾ ಇದ್ದೀರಾ, ಮಿಸ್ ಮಾಡದೆ ಬನ್ನಿ. ಹಾಗೆ ಯಾವಾಗಿರಲ್ಲ ಅಂತ ಹೇಳಿದ್ರೆ ಏಕಾದಶಿ ದಿನ ಯಾವುದೇ ಥರ ವ್ರತ ಪೂಜೆ ಇರೋದಿಲ್ಲ. ಸೊ ಏಕಾದಶಿ ದಿನ ಬಂದರೆ ನಿಮಗೆ ಸಿಗೋದಿಲ್ಲ. ಮಿಕ್ಕಿದೆಲ್ಲ ದಿನ ಕೂಡ ಹೀಗೆ ವ್ರತ ಪೂಜೆ ಇರತ್ತೆ. ಮಿಸ್ ಮಾಡದೆ ಬನ್ನಿ. ಹಾಗೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬನ್ನಿ, ಹೇಗಿತ್ತು ಅಂತ ನೀವೇ ಹೇಳಿ. ಹೋಗಿದ್ದು ಸ್ವಲ್ಪ ಲೇಟ್ ಆಗಿತ್ತು, ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ಮುಂದೆಗಡೆ ಬೇಡ, ಹಿಂದೆಗಡೆ ನೋಡಿದ್ರೆ ನಿಮ್ಗೆಲ್ಲರಿಗೂ ಕೂಡ ಕಾಣಿಸ್ಬೋದು ಅಂತ ಹೇಳ್ಕೊಂಡು ನಾನು ಇಲ್ಲಿಂದ ವಿಡಿಯೋ ವಿಡಿಯೋ ಮಾಡಿರುವಂಥದ್ದು.
ನನ್ನ ಮೊಬೈಲಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ. ಅಲ್ಲಿ ನಾನು ಕಾಣಿಸ್ತಾ ಇದ್ದೀನಿ ಅನ್ಸುತ್ತೆ. ಹೀಗೆ ಐದು ರಥನ ನೋಡ್ಕೊಂಡು ನಂತರ ಮತ್ತೆ ನಾನು ಹೊರಟಿದ್ದೆ ದರ್ಶನದ ಕಡೆಗೆ. ನೀವೇ ನೋಡ್ತಾ ಇದ್ದೀರಾ. ಸೊ ದರ್ಶನಕ್ಕೆ ಈ ಸಲ ಹೋದಾಗ ತುಂಬ ಕಮ್ಮಿ ಜನ ಇದ್ರು. ಅದರೊಳಗೂ ನನ್ನ ತಂಗಿ ಕೂಡ ಮತ್ತೊಂದು ಪ್ರದಕ್ಷಿಣೆ ಹಾಕ್ಬೇಕಂತ ಹೇಳಿದ್ಲು. ಸೊ ಮೂರು ಪ್ರದಕ್ಷಿಣೆ ಅವಳು ಹಾಕೋಷ್ಟ್ರೊಳಗೆ ನಾನು ಒಂದಿಷ್ಟು ವಿಡಿಯೋ ಮಾಡ್ಕೊಂಬರೋಣ ಅಂತ ನಾನು ಕೂಡ ಹೊರಟಿದ್ದೆ. ನೋಡ್ತಾ ಇದ್ದೀರಾ ಎಷ್ಟೆಲ್ಲ ಜನ ಇದ್ದಾರೆ, ಎಷ್ಟೆಲ್ಲ ಜನ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದೀರಾ ಅಂತ. ರೀಸೆಂಟಾಗಿ ನಂಗೆ ಗೊತ್ತಾಗಿದ್ದು ಒಂದೇ, ಸುಮಾರು ಜನ ಹೆಜ್ಜೆ ಮೇಲೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಹೋಗ್ತೀರಾ. ಸೊ ಅದು ಯಾವುದೇ ಥರ ಅಂತಹ ನೀವು ಹೆಜ್ಜೆ ನಮಸ್ಕಾರ ಅಲ್ಲ. ಸೊ ಕಾಲಲ್ಲಿ ಲೈಕ್ ಕಾಲು ನೋವು ಇದ್ದವ್ರು ಮಾತ್ರ ಆ ಥರ ಮಾಡ್ಬೋದಂತ ಹೆಜ್ಜೆ ನಮಸ್ಕಾರ ಮಾಡ್ತೀನಂತ ಹೇಳ್ಕೊಂಡವರು. ಸೊ ಇದೊಂದು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಹಾಗೆ ಒಂದು, ಮೂರು, ಇಪ್ಪತ್ತೊಂದು, ಹನ್ನೊಂದು ಈ ಥರ ಹೆಜ್ಜೆ ನಮಸ್ಕಾರ ಮಾಡ್ಬೋದು. ಹಾಗೆ ಅಲ್ಲಿರುವಂತಹ ಒಂದಿಷ್ಟು ನೋಡ್ತಾ ಇದ್ರ ದೇವರ ವಿಗ್ರಹ ಜೊತೆಗೆ ರಥ ಎಲ್ಲ ಕೂಡ ಇತ್ತು. ಅದ್ರದ್ದು ಎಲ್ಲದು ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ತಂಗಿ ಬರೋಷ್ಟೊಳಗೆ ಇನ್ನೆಂತ ಮಾಡೋದು ಅಂತ ಹೇಳ್ಕೊಂಡು ನಾನು ಅಲ್ಲೇ ಇರೋವಂಥ ಎಲ್ಲ ರೌಂಡ್ ಹಾಕಿ ಎಲ್ಲ ವಿಡಿಯೋಸ್ ಮಾಡ್ಕೊಂಡು ಬಂದೆ. ಸೊ ಅವಳು ಕೂಡ ಮೂರು ಪ್ರದಕ್ಷಿಣೆ ಹಾಕೋದಿತ್ತು, ಅವಳು ಮುಗಿಸೋ ತನಕನೂ ನಾನು ಕೂಡ ಅಲ್ಲೇ ಇದ್ದಿದ್ದೆ. ನಂತರ ನೋಡ್ತಾ ಇದ್ರ ಯಾವ ಥರ ಎಲ್ಲ ಇದೆ ಅಂತ ಹೇಳ್ಕೊಂಡು. ಇನ್ನು ರಾತ್ರಿ ಊಟ ಕೂಡ ಇದೆ, ಮಧ್ಯಾಹ್ನ ಊಟ ಕೂಡ ಇದೆ. ಸೊ ನಾನು ಕೂಡ ರಾತ್ರಿ ಊಟ ದರ್ಶನ ಊಟ ಎಲ್ಲ ಮಾಡ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗಿರುವಂಥದ್ದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನು ಹೋಗಬೇಕಾದ್ರೆ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದ್ದಾರೆ ಅಂತ ಹೇಳಿ. ಹೊರಗಡೆ ಅಂತೂ ತುಂಬ ಅಲ್ಟಿಮೇಟಾಗಿ ಕಾಣಿಸ್ತಾ ಇತ್ತು.
ನಾನು ಎಷ್ಟೋ ಸಲ ಅನ್ಕೊಂಡಿದ್ದೆ ನೈಟ್ ಇರಬೇಕು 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 ಅಂತ.
ನಾನೇನಂದರೆ ತಂಗಿ ಹತ್ರ ಪ್ರದಕ್ಷಿಣೆ ಹಾಕ್ತಾ ಇರು, ನಾನು ಅಷ್ಟರೊಳಗೆ ಒಂದು ಪ್ರಸಾದ ತೊಗೊಂಬರ್ತೀನಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಡೇ ಏಕಾದಶಿ ಆಗಿತ್ತು. ಏಕಾದಶಿ ದಿನ ಯಾವುದೇ ಥರ ಪ್ರಸಾದ ಸಿಗಲ್ಲ. ಪ್ರಸಾದ ಬೇಕಾದಲ್ಲಿ ಒಂಬತ್ತು ಗಂಟೆ ಒಳಗೆ ಹೋಗಬೇಕು. ಸೊ ಒಂಬತ್ತು ಗಂಟೆ ಒಳಗೆ ಹೋದರೆ ನೀವು ಪ್ರಸಾದನ ತೊಗೊಂಡು ಬರ್ಬೋದು. ನಂತರ ಲೈನಲ್ಲಿ ನಿಂತ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬಂದೆ. ಸೊ ಮಂತ್ರಾಲಯದಲ್ಲಿ ಬಂದಾಗ ಹಸುಗಳು, ಗೋಮಾತೆಗಳ ಸಾಗರ ಅಂತಲೇ ಹೇಳ್ಬೋದು. ಜನನ ಎಷ್ಟು ನೋಡ್ತಾರೋ ಅಷ್ಟೇ ಜನ ಸ ಹಸುಗಳನ್ನ ಕೂಡ ನೋಡ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿರುವಂತಹ ಜನ ಎಲ್ಲ ಅಷ್ಟು ಪ್ರೀತಿ ಕೊಡ್ತಾರೆ ಹಸುಗೆ. ಇನ್ನು ನಾನು ಕೂಡ ತುಂಬ ಚೆನ್ನಾಗಿ ಪ್ರಸಾದ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಹಾಗಾಗಿ ನಾನು, ತಂಗಿ ಮತ್ತು ಫ್ರೆಂಡ್ಸ್ ಎಲ್ಲ ಹೋಗಿ ಪ್ರಸಾದ ತೊಗೊಂಡು ಬಂದ್ವಿ. ಸೊ ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ.
ಸಕ್ಸಸ್ಫುಲ್ ಒಂದು ಕಂಪ್ಲೀಷನ್. ನನ್ನ ತಂಗಿ ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟಿದೆ.
So full colour, full lightings ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರೊಳಗೂ ನನ್ನ ತಂಗಿಗಂತೂ ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇತ್ತು.
ನಾಗ
ಅದಕ್ಕೆ ಅವಳು ತೀಡ್ತಾ ಇತ್ತು.
ಏ
ಏನಕ್ಕಂದರೆ ಕಾಲು ಫುಲ್ ಪೇಯ್ನ್ ಆಗ್ತಾ ಇತ್ತು. ಬೆಳಗ್ಗೆ ಒಂದು ಹೆಜ್ಜೆ ನಮಸ್ಕಾರ ಮಾಡಿದ್ಲು, ಮತ್ತು ರಾತ್ರಿ ಮೂರು ಹೆಜ್ಜೆ ನಮಸ್ಕಾರ ಮಾಡಿದ್ಲು.
ಈ ನಾಗು
ಹಾಗಾಗಿ ಈಗ ನಾನು ಹೋಗ್ತಾ ಇರೋದು ಊಟದ ಲೈನ್ ಕಡೆಗೆ. ನಾನು ಅನ್ಕೊಂಡೆ ಮೋಸ್ಟ್ಲಿ ಊಟ ಮಿಸ್ ಆಗಿರ್ಬೋದು ಅಂತ, ಗೊತ್ತಿಲ್ಲ. ಮೋಸ್ಟ್ಲಿ ನಾನು ಬೆಳಗ್ಗೆಯಿಂದ ಅನ್ಕೋತಾ ಇದ್ದೆ ಪ್ರಸಾದ ಊಟ ಮಾಡ್ಬೇಕಂತ. ಬಟ್ ರೆಸಾರ್ಟಲ್ಲಿ ಊಟದ ವ್ಯವಸ್ಥೆ ಇದ್ದಿದ್ದಕ್ಕೆ ಮಧ್ಯಾಹ್ನ ತಿನ್ನೋಕ್ಕಾಗಲಿಲ್ಲ ಆಗಿತ್ತು. ನೈಟ್ ಪ್ರಸಾದ ಸಿಗ್ಲಪ್ಪ ದೇವ್ರೆ ಅಂತ ಬೇಡ್ಕೋತಾ ಇದ್ದೆ. ರಾಯರು ನನಗೆ ಪ್ರಸಾದ ಕೂಡ ಕಲ್ಪಿಸಿದ್ರು. ಅಲ್ಲೇ ಪೊಂಗಲ್ ಮಾಡಿದ್ರು, ಖಾರ ಪೊಂಗಲ್. ಅದನ್ನೇ ತಿನ್ಕೊಂಡು ನಂತರ ನಾನು ಕೂಡ ಹೊರಟಿದ್ದೆ. ಬಟ್ ಹತ್ತು ಗಂಟೆವರೆಗೂ ನಾನು ದೇವಸ್ಥಾನದಲ್ಲೇ ಕೂತಿದ್ದೆ. ನೋಡ್ತಾ ಇದ್ದೀರಾ ಆ ವೈಬ್ ಹೇಗಿತ್ತು ಅಂತ ಹೇಳಿ. ಇನ್ನು ಈ ಕಲ್ಯಾಣಿ ಹತ್ರ ನೀವು ನೋಡ್ತಾ ಹೋದ್ರೆ ಪ್ರತಿ ಒಂದು ಕಡೆನೂ ತುಳಸಿ ತುಳಸಿ ಮಾತೆನೇ ಇರುವಂಥದ್ದು ಪ್ರತಿ ಕಡೆನೂ ಅಂತ ನೀವೇ ನೋಡ್ತಾ ಹೋಗ್ಬೋದು. ಸೊ ನೀವೇನಾದರೂ ಮಿಸ್ ಮಾಡದೆ ಮಂತ್ರಾಲಯಕ್ಕೆ ಬರ್ತಾ ಇದ್ದೀರಾ, ಹಾಗೆ ರಾಯನ ನಿಮ್ಮನ್ನು ಕರ್ಸ್ಕೊಳ್ತಾ ಇದ್ದೀರಾ, ಮಿಸ್ ಮಾಡದೆ ಸಂಜೆ ಹೊತ್ತು ಹೋಗಿ. ಯಾಕಂತ ಹೇಳಿದ್ರೆ ಅಲ್ಟಿಮೇಟ್ ವ್ಯೂ. ಈಗ ಲೈಟ್ ಆಫ್ ಮಾಡಿದಾಗೆಲ್ಲ ಹೇಗೆ ಕಾಣ್ತಾರೆ ಅಲ್ಲ, ಮತ್ತು ಯಾಕೆ ಇಷ್ಟು ಜನ ಇಲ್ಲೇ ಮಲ್ಕೊಂಡಿರ್ತಾರೆ ಅಂತ ಅನ್ಕೋಬೋದು. ಏನಕ್ಕೆ ರೂಮ್ ಇಲ್ದನಾ ಅಂತ ನೀವು ಅನ್ಕೋಬೋದು. ಎಷ್ಟೋ ಜನ ಶ್ರೀಮಂತರು ಕೂಡ ಇಲ್ಲಿ ಮಲ್ಕೊಂಡಿದ್ದುಂಟು. ಯಾಕಂತ ಹೇಳಿದ್ರೆ ರಾಯರು ರಾತ್ರಿ ಬಂದ್ಕೊಂಡು ಎಲ್ಲರ ತಲೆನ ಸವರಿ ಹೋಗ್ತಾರೆ ಅಂತ ಎಲ್ಲರ ನಂಬಿಕೆ.
ನಂಗೆ ಫುಲ್ ಚಳಿ ಆಗ್ತಿದೆ.
ಹಾಗಾಗಿ ಅಷ್ಟು ಜನ ಮಲ್ಕೊಂಡಿದ್ರು ನೀವು ನೋಡ್ತಿರುವಂಥದ್ದು. ಇನ್ನು ಲೈಟಿಂಗ್ಸ್ ಎಲ್ಲ ಫುಲ್ ತೆಗ್ದಿದ್ರು. ನಾನು ಕೂಡ ಮನೆಗೆ ಹೋಗೋ ಟೈಮ್ ಆಯಿತು. ಯಾಕಂತ ಹೇಳಿದ್ರೆ ಮತ್ತೆ ಮಾರನೇ ದಿನ ಕೂಡ ದೇವಸ್ಥಾನಕ್ಕೆ ಬರಬೇಕಿತ್ತು. ಅದರೊಳಗೂ ಈ ಸಲ ನನಗೆ ತುಂಬ ದರ್ಶನ ತಗೊಂಡಿರುವಂಥದ್ದು. ಹೋದ ಸಲ ಹೋದಾಗ ಒಂದೇ ಸಲ ದರ್ಶನ ತಗೊಂಡಿದ್ದೆ, ಬಟ್ ಈ ಸಲ ಮೂರು ಮೂರು ಬಾರಿ ನಾನು ದರ್ಶನ ತಗೊಂಡಿರುವಂಥದ್ದು.
ನನ್ನ ಬ್ಯೂಟಿಫುಲ್ ಸಿಸ್ಟರ್ ಬ್ಯೂಟಿ.
ಬಾಯ್.
ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ.